ಶೋಭಿತಕ್ಕ, ಬಾಕ ಹೋಗೋಣ ನಾವು, ಹೋಗೋಣ ಬಾ. ಇಲ್ಲಿಗೆ ಬರೋದ್ ಬೇಡ ಬಾ, ಹೋಗೋಣ ನಾವು.
ಏಯ್ ರಕ್ಷಾ, ಯಾರು ಏನಂದ್ರು ಇವಾಗ ನಿನ್ನ? ಹಾಂ, ಓದ್ಕ ಅಂತ ಹೇಳಿದಕ್ಕೆ ಅದು ಅಷ್ಟು ಕೇಳ್ತಾ ಇದೆಯಾ ನೀನು? ಹಾಂ.
ಇದಾದ ಶೋಭಿತಾ, ಕಾರ್ ಬರ್ತೈತೆ.
ಯಾರು ಬರ್ತಾರೆ? ಅವ್ರ ಅಕ್ಕನೋ ಅವ್ರ ಭಾವನೋ ಇರಬೇಕು. ಎಲ್ಲ ಬರ್ತಾವ ನಮ್ಮ ಮನೆಕ, ನಮ್ಮ ಪ್ರಾಣ ತಿನ್ನಕ್ಕ.
ರೇಖಕ್ಕ.
ಏಯ್, ಯಾರೇನಂದ್ರು ಅಂತ ಹಿಂಗೆ ಹೇಳ್ತಾ ಇದೆಯಾ ರಕ್ಷಾ? ಅವ್ರೇನೋ ನೋಡಿದ್ರೆ ಇನ್ನೆಷ್ಟು ಹೊಡೆದಾಕಿದ್ರು ಅನ್ಕೊಬೇಕು. ಸುಮ್ಮನೆ.
ಯಾಕಮ್ಮ ರಕ್ಷಾ ಅಳ್ತಾ ಇರೋದು? ಹಾಂ?
ರೇಖಕ್ಕ, ನಾವು ನಮ್ಮೂರ್ಗೆ ಹೊರಟೋಗೋಣ ನಡಿ, ಇಲ್ಲಿರೋದ್ ಬೇಡ. ನಡಿಯಕ್ಕ, ಹೋಗೋಣ ನಾವು. ಹ್ಞೂ, ಹೋಗೋಣ ರಕ್ಷಾ, ಹೋಗೋಣ. ಇವಾಗ ನಿನ್ನ ಊರ್ ಕರ್ಕೊಂಡು ಹೋಗಕ್ಕೆ ಬಂದಿರೋದು ನೋಡಲ್ಲಿ ಕಾರಾಗೆ. ನಾನು, ನೀನು, ರೇಖಾ ಅಕ್ಕನು, ಅಮ್ಮನು ಎಲ್ಲ ಹೋಗೋದು. ಅಮ್ಮನಿಲ್ಲ ರೇಷ್ಮೆ ಅಕ್ಕ, ಅಮ್ಮನಿಲ್ಲ. ರೇಖಾ ಅಕ್ಕನ ಹೇಳಿಲ್ಲ ನಮ್ಮನ್ ಬಿಟ್ಬಿಟ್ಟು ದೂರ ಹೊರಟೋಗೊಳ್ಳಿ ಅಂತ. ಆ, ಅಮ್ಮನಿಲ್ಲ. ಇವಾಗ ಬಂದಾಳೆ ಅಮ್ಮನ, ಅಮ್ಮನ್ ಬಂದಾಳೆ ನೋಡಲ್ ಬರ್ತಾವಳೆ ನೋಡು. ರೇಖಕ್ಕ, ಯಾರಕ್ಕ ಈ ಅಮ್ಮನು? ಅಯ್ಯೋ ರಕ್ಷಾ, ನಮ್ಮಮ್ಮನ, ನಮ್ಮಮ್ಮನ.
ರಕ್ಷಾ ಪುಟಿ, ಏಯ್, ಯಾಕೆ ಅಳ್ತಾ ಇರೋದು? ಇನ್ನು ನಾನು ಬಂದಿದ್ದೀನಲ್ಲ, ಅಳ್ಕುಡ್ದು ಮಗನೇ, ಯಾಕೆ ಅಳ್ತಾ ಇರೋದು ನೀನು?
ನೀವ್ಯಾರು?
ಅಮ್ಮನಮ್ಮ. ರಕ್ಷಾ, ನೀನು ಚಿಕ್ಕ ಪಾಪು ಇದ್ದಾಗ ಊರ್ಗೆ ಹೋಗಿದ್ದಿತ್ತು, ಇವಾಗ ಬಂದವಳೆ ನಮ್ಮ ಅಮ್ಮನು.
ಹೌದಾ ಅಮ್ಮ?
ಯಾಕೆ ಮಗನೇ ಅಳ್ತಾ ಇರೋದು ನೀನು? ಹಾಂ, ಯಾಕೆ ಅಳ್ತಾ ಇರೋದು? ಯಾಕೆ ಅಳ್ತಾ ಇರೋದು? ನನ್ನ ಮುದ್ದು ಕಂದಮ್ಮ ಇದು, ನನ್ನ ಮುದ್ದು ಕಂದಮ್ಮನು. ಆಕ ಮಗನೇ ಅಳ್ತಾ ಇರೋದು ನೀನು? ಆಕ ಅಳ್ತಾ ಇರೋದು? ಅಳ್ಕುಡ್ದು, ನಾನು ಬಂದಿದ್ದೀನಲ್ಲ. ಹಾಂ, ನಾನು ಇನ್ಮೇಲೆ ನಿನ್ನ ಚೆನ್ನಾಗಿ ನೋಡ್ಕೊತೀನಿ, ಆಯ್ತಾ?
ಅಮ್ಮ, ನೀನು ನಮ್ಮಮ್ಮನ ತಾನೇ?
ಹೂನಮ್ಮ, ಅಮ್ಮನೇ. ಅಮ್ಮನ ಗುರ್ತು ಸಿಕ್ಕಿಲ್ಲ ನಿಮ್ಗ?
ಇಲ್ಲ ರೇಖಾ ಅಕ್ಕ, ನಂಗೆ ಗುರು ಸಿಕ್ಕಿಲ್ಲ ಅಮ್ಮನ.
ಗುರು ಸಿಕ್ಕಲ್ಲಮ್ಮ ಇದಕ್ಕ, ಈ ಗುರು ಸಿಕ್ಕಲ್ಲ. ಇದನ್ನು ಚಿಕ್ಕ ಪಾಪನಾಗಿತ್ತಲ್ಲ ನಾನು ಹೋದಾಗ, ಅದಕ್ಕೆ ಗುರು ಸಿಕ್ಕಲ್ಲ. ನಾನು ಮುದ್ದು ಕಂದನು. ನೋಡಮ್ಮ ಅಳ್ತಾ ಇರೋದು ನೋಡ. ರಶ್ಮಿ ಅಕ್ಕನು ರೇಖಾ ಅಕ್ಕನು ಎಷ್ಟು ಚೆನ್ನಾಗಿ ನಗಿತಾವ್ರೆ. ನಗಿಯಮ್ಮ, ನಗಿ ನನ್ನ ಬಂಗಾರ, ನಗಿ. ನಗದ್ಬಿಡ್ತಮ್ಮ ನನ್ನ ಬಂಗಾರ ಚಮ್ಮ, ನಗದ್ಬಿಡ್ತು, ನಗದ್ಬಿಡ್ತಮ್ಮ, ನಗದ್ಬಿಡ್ತಮ್ಮ ನನ್ನ ಮಗು.
ಅಮ್ಮ, ಇವಾಗ ನಾವು ಎಲ್ಲಿಗೆ ಹೋಗೋದ?
ಬೆಂಗ್ಳೂರ್ಕಮ್ಮ, ಬೆಂಗ್ಳೂರ್ಕ. ನಮ್ದು ಅಲ್ಲಿ ದೊಡ್ಡ ಮನೆ ಐತೆ. ನೀನು ರಶ್ಮಿ ಅಕ್ಕನು ಕಾರೊಳಗೆ ಸ್ಕೂಲ್ಗೆ ಹೋಗೋದು, ಸ್ಕೂಲಿಂದ ಕಾರೊಳಗೆ ಬರೋದು. ಹಾಂ, ಇವಾಗ ಹೆಂಗೂ ರಜೆಗೆ ಬಂದ್ಬಿಟ್ವಲ್ಲ, ಇಲ್ಲಿಂದ TC ತಕೊಂಡು ಹೋಗಿ ಅಲ್ಲಿ ಸೇರಿಸ್ತೀನಿ ನಿಮ್ಮನ್ನ. ಹಾಂ.
ಹ್ಞೂ, ಆಯ್ತಮ್ಮ, ಹೋಗೋಣ ನಡಿಯಮ್ಮ ನಾವು.
ಹೋಗೋಣಮ್ಮ, ಹೋಗೋಣ ಹೋಗೋಣ. ಹೋಗೋದೇ ಇನ್ನ, ಇಲ್ಲಿರಲ್ಲ ನಾವು, ಹೋಗೋದೆ.
ಅಮ್ಮ, ನೀನು ನನ್ನ ಯಾಕೆ ಬಿಟ್ಬಿಟ್ಟು ಹೊಂಟೋಗಿರೋದು? ಆಮೇಲೆ ರೇಖಾ ಅಕ್ಕನು ದಿನ ಕೆಲ್ಸಕ್ಕೆ ಹೋಗಿ ನನ್ನನ್ನು ಅಂಗನವಾಡಿ ಸ್ಕೂಲಾಗ ಬಿಟ್ಬಿಟ್ಟು ಆಮೇಲೆ ನನ್ನ ಕರ್ಕೊಂಬರ್ತಾ ಇದ್ಲು. ರೇಷ್ಮೆ ಅಕ್ಕನು ಸ್ಕೂಲ್ಗೆ ಹೋಗ್ತಾ ಇದ್ಲು. ನೀನ್ ಯಾಕಮ್ಮ ನನ್ನ ಬಿಟ್ಬಿಟ್ಟು ಹೊರಟೋಗಿದ್ದೀಗ? ಅಪ್ಪನ ಹೇಳ್ತಾ ಇದ್ನು, ನೀವು ಮೂರ್ ಜನ ಪೀಡೆಗಳು ಹುಟ್ಟಿರೋದು, ಅದಕ್ಕೆ ನಿಮ್ಮ ಅಮ್ಮನು ನಿಮ್ಮನ್ನ ಬಿಟ್ಬಿಟ್ಟು ಹೊರಟೋದ್ಲು ಅಂತ. ಹೌದಾ ಅಮ್ಮ? ನಾವು ಮೂರ್ ಜನನು ಪೀಡೆಗ್ಲಾ?
ಹಂಗೆ ಹೇಳಿದ್ನಲ್ಲ ಅವನು, ಅವನೇ ದೊಡ್ಡ ಪೀಡೆ. ನನ್ನ ಮೂರು ಜನ ಮಕ್ಕಳು ದೇವತೆಗಳು ದೇವತೆಗಳು. ನೀವೇ ನನ್ನ ಪ್ರಪಂಚನಮ್ಮ, ನೀವೇ ನನ್ನ ಪ್ರಪಂಚ. ಇನ್ನೆಲ್ಲೂ ಕಳ್ಸಲ್ಲಮ್ಮ ನಿಮ್ಮನ್ನ, ಎಲ್ಲೂ ಕಳ್ಸಲ್ಲ.
ನಡಿಯಮ್ಮ, ಹೋಗೋಣ ನಮ್ಮ ಮನೆಕ ಹೋಗೋಣ. ಇವಾಗ ಓದ್ತಾ ಇರೋದೆ ರಕ್ಷಾ, ಇವಾಗ ಹೋಗೋದೆ ಅಮ್ಮನ್ ಜೊತೆಗ, ಅದಕ್ಕೆ ನಾನು ಬಂದಿರೋದು. ಹೋಗೋಣ ಕಾರಾಗೆ. ಹ್ಞೂ ರಶ್ಮಿಕ, ಹೋಗೋಣ ನಮ್ಮ ಮನೆಕ. ಅಮ್ಮನ್ ಬಂದ್ಬಿಟ್ಟವಳಲ್ಲ ಇವಾಗ, ಹೋಗೋದೆ.
ಚಿಕ್ಕಮ್ಮ ಚೆನ್ನಾಗಿದ್ದೀರಾ ಚಿಕ್ಕಮ್ಮ? ಹ್ಞೂನಮ್ಮ ಶೋಭಿತಾ, ಚೆನ್ನಾಗಿದ್ದೀನಿ. ನೀನು ಚೆನ್ನಾಗಿದ್ಯಾ? ಹ್ಞೂ ಚಿಕ್ಕಮ್ಮ. ಇದೇನು ಕನ್ಸನೋ ನಿಜನೋ ನಂಗೇನು ನಂಬಕ್ಕಾಗ್ತಾ ಇಲ್ಲ ಚಿಕ್ಕಮ್ಮ. ನಾವೆಲ್ಲ ನೀವಿಲ್ಲ ಅಂತ ಅನ್ಕೊಂಬಿಟ್ಟಿದ್ರೆ, ಇವಾಗ ನೋಡಿದ್ರೆ ಸಡನ್ನಾಗಿ ಬಂದಿದ್ದಕ್ಕೆ ನಂಗೆ ಶಾಕ್ ಆಗ್ಬಿಡ್ತು. ಏನು ಮಾಡೋದಮ್ಮ, ಟೈಮು ಏನು ಮಾಡೋಕ್ಕಾಗಲ್ಲ. ಹೆಂಗೋ ನನ್ನ ಮಕ್ಕಳು ನಂಗೆ ಸಿಕ್ಕಿದ್ರಲ್ಲ ಅಷ್ಟೇ ಸಾಕಮ್ಮ. ಬನ್ರಮ್ಮ, ಕೂತ್ಕೊ ಬನ್ರಿ. ಇಲ್ಲಮ್ಮ ಪರವಾಗಿಲ್ಲ, ಇರಲಿ. ನಂಗೆ ಅರ್ಜೆಂಟಾಗಿ ಕೆಲಸ ಆಯ್ತಮ್ಮ. ನಮ್ಮದು ಗಾರ್ಮೆಂಟ್ ಫ್ಯಾಕ್ಟ್ರಿ ಎರಡವೆ. ನಿನ್ನೆ ಬಂದು ನಾನು ಫ್ಯಾಕ್ಟ್ರಿ ಹತ್ರ ಒಂದ್ಸತಿ ಒಂದೆರಡು ಸತಿ ಹೋಗಿ ಓಡಾಡ್ಕೊಂಡ್ ಬರ್ತಾ ಇದ್ದೆ. ನಿನ್ನೆಯಿಂದ ಹೋಗೇ ಇಲ್ಲಮ್ಮ, ಏನಾಗೋಯ್ತೋ ಏನೋ. ಮಗುನ ಕರ್ಕೊಂಡು ಹೋಗೋಣ ಅಂತ ಬನ್ನಮ್ಮ ಇಲ್ಕ. ಓ ಹೌದಾ, ನಿಮ್ಮದೇ ಸ್ವಂತ ಫ್ಯಾಕ್ಟ್ರಿನಾ? ಹ್ಞೂನಮ್ಮ, ನಂದೇ ಸ್ವಂತ ಫ್ಯಾಕ್ಟ್ರಿ. ಅಲ್ಲಮ್ಮ, ಮಕ್ಕಳನ್ನ ಬಿಟ್ಬಿಟ್ಟು ಇಷ್ಟು ವರ್ಷ ನೀವು ಎಲ್ಲಿದ್ರಿ? ಯಾವಾಗನ ಹೇಳ್ತೀನಿಲ್ಲಮ್ಮ, ಯಾವಾಗನ ಹೇಳ್ತೀನಿ ಆ ಸ್ಟೋರಿ ಎಲ್ಲನೂ. ಇವಾಗ ನಂಗೆ ಅರ್ಜೆಂಟಾಗಿ ಕೆಲಸ ಆಯ್ತಮ್ಮ, ನಾನು ಫ್ಯಾಕ್ಟ್ರಿ ಹತ್ರ ಹೋಗ್ಬೇಕು. ಚಿಕ್ಕಮ್ಮ, ಬೆಂಗಳೂರಾಗ ಎಲ್ಲಿರೋದು ನೀವು? ನಾವ RR ನಗರದಾಗಮ್ಮ ಇರೋದು. ಓ ಹೌದಾ, ಸರಿ ಚಿಕ್ಕಮ್ಮ. ಚಿಕ್ಕಮ್ಮ ಕೂತ್ಕೊಂಬನ್ರಿ ಚಿಕ್ಕಮ್ಮ, ಕಾಫಿ ಆದ್ರೂ ಕುಡ್ಕೊಂಡು ಹೋಗಿರಿ. ಬೇಡಮ್ಮ ಶೋಭಿತಾ, ಇನ್ನೊಂದ್ಸರಿ ಬರ್ತೀನಿ. ನನಗೆ ಮುಂಚೆಲ್ಲ ಫ್ಯಾಕ್ಟ್ರಿ ಹತ್ರನೇ ಆಯ್ತಮ್ಮ, ಏನಾಯ್ತೋ ಏನೋ ಅಂತ.
ಶೋಭಿತಾ, ಜಲ್ಜಾ ಆಂಟಿ, ತುಂಬ thanks aunty. ನಾನು ಏನೋ ಅಂದ್ಕೊಂಡು ನಿಮಗೆ ಮಗುನ ದತ್ತು ಕೊಟ್ಟೆ. ಇಲ್ಲಿ ನೋಡಿದ್ರೆ ರಕ್ಷಾ, ರೇಖಾ, ರಶ್ಮಿ ಅವರಮ್ಮ ಇದ್ದಾರೆ. ಇನ್ನು ಅವ್ರು ಇದ್ಕೊಂಡು ಬೇರೆಯವ್ರ ಮನೆಗೆ ಮಕ್ಕಳನ್ನ ಬಿಡೋದಂದ್ರೆ ಚೆನ್ನಾಗಿರಲ್ಲ, ಅದಕ್ಕೆ ಕರ್ಕೊಂಡು ಹೋಗಿ ಬಂದಿದ್ವಿ. ಏನು ಬೇಜಾರು ಮಾಡ್ಕೊಂಬಿಡಿ ಜಲ್ಜಾ ಆಂಟಿ.
ಬೇಜಾರೇನಕ್ಕಪ್ಪ ವಿಜಯ್, ಅವ್ರವ್ರ ಮಕ್ಳು ಅವ್ರವ್ರ ಚಿಲ್ಡ್ರನ್ನೇ ಸೇಫ್ಟಿ ಅಲ್ಲ. ಹಾಂ
ರಕ್ಷಾ ಬಾ, ನಾವು ಕಾರಾಗ ಕೂತ್ಕೊಳ್ಳೋಣ. ಹ್ಞೂ ಬಾ ರಶ್ಮಿಕ, ಹೋಗೋಣ. ಅಮ್ಮ, ನಾನು ರಶ್ಮಿ ಅಕ್ಕನು ರೇಖಾ ಅಕ್ಕನು ಕಾರ ಕೂತ್ಕೊಂಡಿರ್ತೀನಿ, ನೀನ್ ಬಿರಿನ್ ಬಂದ್ಬಿಡ, ಊರ್ಗ್ ಹೋಗೋಣ.
ಹ್ಞೂ ಹ್ಞೂ ನಡಿಯಮ್ಮ, ನಡಿ, ಕಾರ ಕೂತ್ಕೊಂಡು ನಡೀರಿ. ರೇಖಾ ನಡಿಯಮ್ಮ, ಹುಡುಗನ್ ಕರ್ಕೊಂಡು ಕಾರ ಕೂತ್ಕೊಂಡು ನಡಿ. ಹ್ಞೂ ಸರಿಯಮ್ಮ ಆಯಿತು. ಅಮ್ಮ ತಾತನ ನಾಳೆ ಬರ್ತಾನಂತಮ್ಮ, ಏನಾದ್ರು ಕೆಲಸ ಆದಂತೆ ಮುಗಿಸ್ಕೊಂಡು ನಾಳೆ ಬರ್ತಾನಂತೆ. ನಾಳೆ ಬರ್ಲಿ ನಡಿ. ತಾತನ ಬೆಂಗಳೂರು ನೋಡ್ತಿದ್ದ, ಅಡ್ರೆಸ್ ಹೇಳಿದ್ರೆ ಬಂದ್ಬಿಡ್ತಾನೆ. ನೀವು ನಡೀರಿ, ಕೂತ್ಕೊಂಡು ನಡೀರಿ. ಹ್ಞೂ ಸರಿನಮ್ಮ ಆಯಿತು. ಅಣ್ಣ, ಇಷ್ಟರಿಂದ ನಮ್ಮ ಮಗು ನೋಡ್ಕೊಂಡಿದ್ದಕ್ಕ ನಿಮ್ಮ ಋಣ ನನ್ನ ತಲೆ ಮೇಲೆ ಐತಣ್ಣ. ನಿಮ್ಮ ಋಣ ಹೆಂಗೆ ತೀರ್ಸ್ಬೇಕು ನಂಗೊಂದು ಗೊತ್ತಾಗ್ತಾ ಇಲ್ಲಣ್ಣ. ಅಣ್ಣ, ನಾವಿನ್ನು ಹೋಗಿ ಬರ್ತೀರಣ್ಣ.
ಎಲ್ಕೋತೀಯಮ್ಮ, ಎಲ್ಕೋತೀಯ? ಹಾಂ, ಇಷ್ಟರಿಂದ ನಿನ್ನ ಮಗು ನೋಡ್ಕೊಂಡಿದ್ದೀನಮ್ಮ, ಬೇಕಾದಷ್ಟು ದುಡ್ಡು ಖರ್ಚು ಮಾಡಿದ್ದೀನಿ. ಅಲ್ಲಿ ನಿನ್ನ ಪಕ್ಕದಾಗ ನಿಂತಾನಲ್ಲ ದೊಡ್ಡ ಮನುಷ್ಯನು, ದತ್ತು ಕೊಡಂಗೆ ಕೊಟ್ಬಿಟ್ಟು ಇಲ್ಲಿ ಒಂದು ದಿವಸನಾದರೂ ಬಂದ ನೋಡಿದ್ನಾ? ಹಾಂ, ಏನನ ಮಾಡಿದ್ನಾ? ಏನನ ನಿಮ್ಗೆ ದುಡ್ಡು ಕಾಸಿಗೆ ಏನೋ ತೊಂದರೆ ಐತೆ ಸಹಾಯ ಮಾಡ್ಬೇಕಂತ ಏನನ ಕೇಳಿದ್ನಾ ದೊಡ್ಡ ಮನುಷ್ಯನು? ಹಾಂ, ಈ ಸ್ಕೂಲ್ಗೆ ಸೇರ್ಸಕ್ಕ ಬರಕ್ಕ 8 ತಿಂಗಳಾಯ್ತಮ್ಮ ನಿನ್ನ ಮಗಳು ನಮ್ಮ ಮನೆಗೆ ಬಂದು. ಈ ಸ್ಕೂಲ್ಗೆ ಸೇರ್ಸಕ್ಕ, ಆಮೇಲೆ ವ್ಯಾನ್ಕ ಹೋಗಕ್ಕ ಬರಕ್ಕ, ಮಗುಗೆ ಬಾಕ್ಸ್ಕ ಅದೇನೋ ಸ್ಯಾಕ್ಸ್ ಅಂತೆ, ಅವಕ್ಕ ಎಷ್ಟು ದುಡ್ಡು ಖರ್ಚು ಮಾಡಿದ್ದೀನಿ ಗೊತ್ತೇನಮ್ಮ? ನಾನು ಗೌರ್ಮೆಂಟ್ ಸ್ಕೂಲಾಗ ಓದಿಸಿಲ್ಲ, ಪ್ರೈವೇಟ್ ಸ್ಕೂಲಾಗ ಹಾಕ್ಸಿರೋದು. ಸಾವಿರ ಸಾವಿರ ಖರ್ಚು ಮಾಡಿದ್ದೀನಿ ನಿನ್ನ ಮಗಳಿಗೋಸ್ಕರ. ಅದನ್ನ ಯಾರಮ್ಮ ಕಟ್ಕೊಡ್ತಾರೆ? ಹಾಂ, ಯಾರು ಕಟ್ಕೊಡ್ತಾರೆ? ಇವಾಗ ಏನೋ ನೀನು ಬಂದಿದ್ಯಾ, ಮಕ್ಕಳನ್ನ ಕರ್ಕೊಂಡು ಓದ್ತಾ ಇದೆಯಾ, ಸರಿ ನಿನ್ನ ಮಗಳು ನೀನು ಕರ್ಕೊಂಡು ಹೋಗು, ನಾವೇನು ಬೇಡ ಅನ್ನೋಕ್ಕಾಗಲ್ಲ. ನಾನು ಇಷ್ಟು ದಿನದಿಂದ ದುಡ್ಡು ಖರ್ಚು ಮಾಡಿರೋದಿಲ್ಲ, ಯಾರು ಕೊಡ್ತಾರೆ? ಹಾಂ,
ಅಂಕಲ್, ನೀವೇನು ಭಯ ಪಡಬೇಡ್ರಿ. ನೀವು ಈ ಮಾತು ಕೇಳ್ತೀರಂತಾನೆ ನನಗೆ ಚೆನ್ನಾಗಿ ಗೊತ್ತು. ಹೇಗೆ ಅಂತ ಅನ್ಕೊಂಡಿದ್ದೀರಾ? ಸ್ವಂತ ಮಗ ಧನುನೇ ಬಿಡಲ್ಲ ನೀವು. ನಾನು ಅವ್ನಿಗೆ ಅಷ್ಟು ದುಡ್ಡು ಖರ್ಚು ಮಾಡಿದ್ದೀನಿ, ಇಷ್ಟು ದುಡ್ಡು ಖರ್ಚು ಮಾಡಿದ್ದೀನಿ, ಹಾಂ ಯಾರು ಕೊಡ್ತಾರೆ ಇವಾಗ ಅಂತ ಎಲ್ಲರಿಗೂ ಕ್ವಶನ್ ಮಾಡ್ತೀರಾ? ಹಾಂ, ಇನ್ನು ರಕ್ಷಾ ಕ್ವಶನ್ ಮಾಡದೇ ಇರ್ತೀರಾ? ನಾನು ಆಲ್ರೆಡಿ ದುಡ್ಡು ತೊಗೊಂಬಂದಿದ್ದೀನಿ, ನಿಮ್ಗೆ ದುಡ್ಡು ಕೊಟ್ಟೆ ಹೋಗೋದು ಆಯಿತಾ? ನಿಮ್ಮ ದುಡ್ಡಿಗೇನು ಮೋಸ ಮಾಡಲ್ಲ.
ಎಲ್ಲ ಒಂದು 5-6 ಲಕ್ಷ ಖರ್ಚು ಆಗೈತೆ, ಯಾರು ಕೊಡ್ತಾರೆ ನಂಗ? ಹಾಂ, ಯಾರಪ್ಪ ಕೊಡ್ತಾರೆ?
ನಾನು ಕೊಡ್ತೀನಣ್ಣ, ನಾನು ಕೊಡ್ತೀನಿ. ನಂಗೇನು ದೇವ್ರೇನು ಕಮ್ಮಿ ಮಾಡಿಲ್ಲ, ಬೇಕಾದಷ್ಟು ಕೊಟ್ಟವನೆ, ಕೊಡ್ತೀನಿ, ನಾನು ಕೊಡ್ತೀನಿ. ನೀವು 5-6 ಲಕ್ಷ ಖರ್ಚು ಮಾಡಿದ್ರಲ್ಲ, 10 ಲಕ್ಷ ದುಡ್ಡೇ ಕೊಡ್ತೀನಿ ನಾನು. ನೀವು ಅದ್ರ ಬಗ್ಗೆ ಏನು ಯೋಚನೆ ಮಾಡಬೇಡಿ.
ಆಂಟಿ, 10 ಲಕ್ಷ ಕೊಡೋಷ್ಟು ಅವ್ರೇನು ಖರ್ಚು ಮಾಡಿಲ್ಲ. ಯಾಕಂತಂದರೆ ಇಲ್ಲಿ ಜಲ್ಜಾ ಆಂಟಿನೂ ಸಾಕ್ಷಿ ಇದ್ದಾರೆ, ಶೋಭಿತನೂ ಸಾಕ್ಷಿ ಇದ್ದಾಳೆ ಆಯಿತಾ? ನಾವಿವಾಗ ಅವ್ರನ್ನೆಲ್ಲ ಪ್ರಶ್ನೆ ಮಾಡಿ ಅವ್ರಿಗೆ ಅವಮಾನ ಮಾಡೋದು ಬೇಡ. ನಾನು ಕೊಡ್ತೀನಿ ಅವ್ರಿಗೆ ಅಮೌಂಟು. ನೀವು ಹೋಗಿ ಆಂಟಿ, ನೀವು ಹೋಗಿ ಕಾರಲ್ಲಿ ಕೂತ್ಕೋಗಿ, ನಾನು ಮಾತಾಡ್ಕೊಂಡು ಬರ್ತೀನಿ.
ಅಣ್ಣ, ನಾನು ಕೊಡ್ತೀನಿ. ನೀವು ಎಷ್ಟು ದುಡ್ಡು ಕೇಳ್ತೀರೋ ಅಷ್ಟು ದುಡ್ಡು ನಾನು ಕೊಡ್ತೀನಿ. ನನ್ನ ಮಕ್ಕಳು ಮಾತ್ರ ದುಡ್ಡಾಗ ಅಳಿಬೇಡ್ರಿ ಅಣ್ಣ, ಅಳಿಬೇಡ್ರಿ. ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊಂತೀನಿ. ನನ್ನ ಮಕ್ಕಳೇ ನನ್ನ ಪ್ರಪಂಚ. ನನ್ನ ಹತ್ರ ಬೇಕಾದಷ್ಟು ದುಡ್ಡೈತೆ, ಎಲ್ಲ ಬೇಕಾದ್ರೂ ನಿಮಗೆ ಕೊಟ್ಬಿಡ್ತೀನಿ. ನನ್ನ ಮಗುನ ಮಾತ್ರ ದುಡ್ಡಾಗ ಅಳಿಬೇಡ ಅಣ್ಣ. ಅಯ್ಯೋ, ನೀನು ಹೊಟ್ಟೆ ಉರ್ತೋಗ. ಏನೋ ಬಂದಿರೋದು ನಿಂಗೆ ಬರಬಾರ್ದು, ಏನೋ ಬಂದಿರೋದು. ನನಗೂ ನೋಡಿ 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 ಸಾಕಾಗ್ಬಿಟ್ಟೈತೆ ನಿನ್ನ ಹತ್ರ. ಮಗನ್ ಸಾಕಿದ್ದೀನಿ ದುಡ್ಡು ಕೊಡು ಅಂತೀಯ, ಇವಾಗ ಆ ಮಗುನ್ ಸಾಕಿದ್ದೀನಿ ದುಡ್ಡು ಕೊಡು ಅಂತೀಯ. ಏನೋ ನಿಂದು ಗೋಳು, ಏನು ನಿಂದು ಗೋಳು? ಸಾಯಿ ಒಬ್ನೇ. ನಾನು ನನ್ನ ಮಗನು ನನ್ನ ಸೊಸೆ ಎಲ್ಲಾದ್ರೂ ದೂರ ಹೋಗಿ ಬದುಕಂತೀರಿ. ಸಾಯಿ ಆ ದುಡ್ಡೆಲ್ಲ ಮೇಲೆ ಹಾಕೊಂಡು.
ಆಂಟಿ, ದಯವಿಟ್ಟು ನೀವು ಬೇಜಾರು ಮಾಡ್ಕೊಂಬೇಡಿ, ಅವ್ರು ಕೇಳೋದ್ರಲ್ಲಿ ಏನು ತಪ್ಪಿಲ್ಲ, ನೀವು ಸುಮ್ಮನೆ ಇರಿ. ಅಂಕಲ್, ನಿಮ್ಮ ದುಡ್ಡು 1 ರೂಪಾಯಿ ನಮ್ಗೆ ಬೇಡ, ನಾನು ತಂದ್ಕೊಡ್ತೀನಿ.
ಶೋಭಿತಾ ಅಕ್ಕ, ನಾವು ಹೋಗಿ ಬರ್ತೀರಕ್ಕ.
ಬರೋದೇನು ಬೇಕಾಗಿಲ್ಲಮ್ಮ, ನಮ್ಮ ಮನೆಗೆ ಯಾರು ಬರಬೇಡ್ರಿ.
ಶೋಭಿತಾ ಅಕ್ಕ, ಸರಿ, ನಾವಿನ್ನು ಓದ್ತೀರಕ್ಕ. ಹ್ಞೂ ಸರಿನಮ್ಮ, ಆಯಿತು. ರಕ್ಷಾ ಹುಷಾರಮ್ಮ. ನೋಡ್ಕೊಂತೀನಕ್ಕ, ನೋಡ್ಕೊಂತೀನಿ. ಎಷ್ಟು ದಿವಸದಿಂದ ವನವಾಸ ಬಿದ್ದಿದ್ದೆ ನಾನು, ಇವಾಗ ನನ್ನ ಮಕ್ಕಳು ಸಿಕ್ಕವ್ರಕ್ಕ, ಅವರೇ ನನ್ನ ಪ್ರಪಂಚ. ನೋಡ್ಕೊಂತೀನಕ್ಕ. ನಾವು ಓದ್ತೀರಕ್ಕ. ಶೋಭಿತಾ? ಹ್ಞೂ ಚಿಕ್ಕಮ್ಮ, ಆಯಿತು. ಶೋಭಿತಾ, ಬೆಂಗ್ಳೂರಿಗೆ ಬಂದರೆ ಮನೆಗೆ ಬಮ್ಮ. ಅಕ್ಕ ನೀವು ಬನ್ನಿರಿ. ಹ್ಞೂ ಬರ್ತೀನಿ ಚಿಕ್ಕಮ್ಮ, ಬರ್ತೀನಿ.
ಅಂಕಲ್ ತಗೊಳ್ಳಿ, ನೀವು ಕೇಳಿದ್ದಕ್ಕಿಂತಲೂ ಜಾಸ್ತಿನೇ ಇದೆ, ತಗೊಳ್ಳಿ. ಶೋಭಿತಾ ಆಂಟಿ, ಸರಿ ನಾವು ಬರೋಣ.
ಅಲ್ಲಪ್ಪ, ನಮ್ಮ ಪ್ರೀತಿ ವಿಶ್ವಾಸನ ದುಡ್ಡೊಳಗೆ ಅಳೆಯೋದೇನಪ್ಪ?
ಇಲ್ಲ ಆಂಟಿ, ನನ್ನ ಅಂಕಲ್ ಬುದ್ಧಿ ಇವತ್ತಿಂದ ನೋಡ್ತಾ ಇದ್ದೀನಾ, ಗೊತ್ತು ತಾನೇ? ಹಾಂ, ಧನು ಬಗ್ಗೆನೇ ಹಂಗೆ ಮಾತಾಡೋರು, ಇನ್ನು ಬೇರೆ ಮಗು ಬಗ್ಗೆ ಮಾತಾಡ್ತಾ ಇರ್ತಾರ? ಯಾಕೆ ಬೇಕಂಟಿ ಅವ್ರ ಋಣ ನಮಗೆ? ಹಾಂ, ಇವಾಗ ಹೆಂಗೋ ಅವ್ರ ತಾಯಿ ಸಿಕ್ಕವರಲ್ಲ, ಅಷ್ಟೇ ಸಾಕು ನಮಗೆ. ಸರಿ ಶೋಭಿತಾ, ಬರೋಣಮ್ಮ.
ಹ್ಞೂ ಬಾವ, ಸರಿ.
ಈಗ ಎತ್ಕೊಂಡೋಗಿ ಎಬ್ಬಿರುವಾಗಿ ಹೋಗು ಭದ್ರವಾಗಿ.
ನಾನೇನಕ್ಕೆ ಮುಟ್ಲಿ ಆ ದುಡ್ಡನ್ನ? ನನಗೆ ಬೇಕಾಗಿಲ್ಲ, ಬೇಕಾಗಿಲ್ಲ ನನಗೆ. ನನ್ನ ಮಗನ್ ಬರಲಿ ಇವತ್ತು. ನಾವಾಗ ನಮ್ಮ ಮನೆ ಬಿಟ್ಟು ಹೋಗಿಲ್ಲ ಅಂತಂದ್ರೆ ನೋಡು.
ಏಯ್, ಹೋದ್ರೆ ಓದ್ತೀರಾ? ಇವಾಗೆ ಜಾಗ ಖಾಲಿ ಮಾಡ್ರಿ, ಜಾಗ ಖಾಲಿ ಮಾಡಬೇಕು, ಇರ್ಕೂಡ್ದು ಇಲ್ಲಿ ನೀವು ಯಾರೂ.
ನನ್ನ ಮಗನ್ ಬರೋರ್ಗು ಒಂದು ಸ್ವಲ್ಪ ತಡ್ಕೋ ತಡ್ಕೋ, ನನ್ನ ಮಗನ್ ಬರಲಿ, ಆಮೇಲೆ ಆಯ್ತು ನಿಂಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.